Mankutimmana Kagga. Mankutimmana Kagga ಈ ಹೆಸರನ್ನ ಕೇಳದೇ ಇರುವಂತಹ ಕನ್ನಡಿಗ ಮತ್ತೊಬ್ಬನಿಲ್ಲ. ಡಿ ವಿ ಗುಂಡಪ್ಪನವರು ಬರೆದಂತಹ ಭಗವದ್ಗೀತೆಯಷ್ಟೇ ಪ್ರಮುಖವಾದಂತಹ ಕನ್ನಡದ ಇನ್ನೊಂದು ಗ್ರಂಥ mankutimmana kag. ಏನಿಲ್ಲ ಏನುಂಟು, ಪ್ರತಿಯೊಂದು ಜೀವನದ ಮೌಲ್ಯಗಳು ಆದರ್ಶಗಳನ್ನು ಆಧರಿಸಿ ಬರೆದಂಥದ್ದು. ಇವತ್ತು ಕನ್ನಡಿಗರ ಬಾಯಲ್ಲಿ ನಲಿದಾಡ್ತಾ ಇರುವಂತಹ ಈ ಸಾಲುಗಳು, ಅದರ ಕರ್ತೃ ಗುಂಡಪ್ಪನವರು. ಈ ಗುಂಡಪ್ಪನವರಿಗೆ ಈ ಮನ ಕಗ್ಗವನ್ನು ಬರೀಬೇಕು ಅಂತ ಯಾಕೆ ಅನ್ನಿಸ್ತು? ಅದರ ಹಿಂದಿನ ಬೇರುಗಳೇನು, ಅವರ ಆದರ್ಶ ಏನು, ಅವರ ಈ ಈ ಹಂತಕ್ಕೆ ಬರೋದಕ್ಕೆ ಕಾರಣವಾಗೋದಕ್ಕೆ ಏನೋ ಒಂದು ಕಾರಣ ಇರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಅವನ ಬಾಲ್ಯದ ಪ್ರಭಾವ ಅವನ ಮುಂದಿನ ಬದುಕಿನ ಮೇಲೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆ ಬಾಲ್ಯವನ್ನ ಹುಡುಕುವಂತಹ ಪ್ರಯತ್ನವೇ ಈ mankutimmana kag. ರವಿಶಂಕರ್ ಅವರು ಇದು ನಿರ್ದೇಶನ ಮಾಡಿದ್ದಾರೆ. ನನ್ನ ಮಿತ್ರರಾದಂತಹ ನೊಣವಿನಕೆರೆ ಕುಮಾರ್ ಹನಿ ಫಿಲಮ್ಸ್ ಅಡಿಯಲ್ಲಿ ಇದನ್ನ ನಿರ್ಮಾಣ ಮಾಡಿದ್ದಾರೆ. ಒಬ್ಬ ತಂತ್ರಜ್ಞರೇ ಸೇರಿ ಮಾಡಿರುವಂತಹ ಚಿತ್ರ mankutimmana kag. ನನಗೂ ಬಹಳ ಕುತೂಹಲ ಇದೆ. ಗುಂಡಪ್ಪನವ್ರ ಬಾಲ್ಯ ತುಂಬ ಜನಕ್ಕೆ ಗೊತ್ತಿರಲ್ಲ. ಅವ್ರಿಗಾದ ಪ್ರಭಾವಗಳೇನು, ಅವರ ಸೋದರ ಮಾವನೇ ಆದಂತಹ ಮೇಷ್ಟ್ರು ಹೇಗೆ ಅವರ ಬದುಕಿನಲ್ಲಿ ಒಂದು ಆದರ್ಶವನ್ನು ತುಂಬಿದ್ರು, ಹೇಗೆ ಮಂಕುತಿಮ್ಮನ ಕಗ್ಗಕ್ಕೆ ಅದು ದಾರಿ ಆಯಿತು ಅನ್ನೋದರ ಬೇರುಗಳನ್ನು ಹುಡುಕಿರುವಂತಹ ಪ್ರಯತ್ನ. ಹಾಗಾಗಿ ಒಬ್ಬ ವ್ಯಕ್ತಿಯ ಬದುಕನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಅವನ ಬಾಲ್ಯವನ್ನು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ mankutimmana kag ಇವತ್ತು ತಯಾರಾಗಿದೆ. ಇದೇ ಇಪ್ಪತ್ತ್ಮೂರಕ್ಕೆ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಅದರ ತುಣುಕುಗಳನ್ನು ನಾನು ನೋಡಿದ್ದೀನಿ. ತುಣುಕುಗಳಲ್ಲಿ Ramakrishna ಅವರು ತುಂಬ ಅದ್ಭುತವಾಗಿ ಅವರ ಮೇಷ್ಟ್ರ ಪಾತ್ರವನ್ನು ಅಭಿನಯಿಸಿರೋದು ಕಾಣುತ್ತೆ. ಒಂದು ಮಕ್ಕಳ ಚಿತ್ರವಾಗಿ ಇದನ್ನು ಮಾಡಿರೋದು ಇವತ್ತು ಬಹಳ ಮುಖ್ಯ. ಇವತ್ತು ನಮ್ಮ ಮಕ್ಕಳಿಗೆ ಎಂಥ ಚಿತ್ರಗಳನ್ನ ಮಾಡಬೇಕು ಅನ್ನೋದೇ ದೊಡ್ಡ ಸಮಸ್ಯೆ ಇರುವಂಥ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದ ಆದರ್ಶ ರತ್ನದ ರತ್ನಪ್ರಾಯರಾದಂತಹ dvg ಅವರ ಬಾಲ್ಯವನ್ನು ಹುಡುಕೋ ಪ್ರಯತ್ನ mankutimmana kagga ಆಗಿದೆ. ಇಡೀ ಚಿತ್ರವನ್ನು ನೋಡೋ ಕುತೂಹಲ ನನಗಿದೆ, ಹಾಗೆ ನಿಮಗೂ ಇರುತ್ತೆ. ಈ ಚಿತ್ರ ಚಿತ್ರಮಂದಿರಕ್ಕೆ ಬಂದಾಗ ದಯವಿಟ್ಟು ಹೋಗಿ ಚಿತ್ರವನ್ನು ನೋಡಿ, ಇಂಥ ಪ್ರಯತ್ನಗಳನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.